ಹರಾಜು ಅಂದ್ರೆ ಏನು? ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಕಟ್ಟಬೇಕು. ಅದು ಫಿಸಿಕಲಿ ಅದನ್ನ ಅಂಗಡಿಯನ್ನ ನೋಡೋಕ್ಕಾಗಿರೋದಿಲ್ಲ. ಅಂದ್ರೆ ದೈಹಿಕವಾಗಿ ನಾವು ಅಂಗಡಿ ಹತ್ರ ಇರಂಗಿಲ್ಲ. ಆದ್ರೆ ಕಂಪ್ಯೂಟರ್ ಅಲ್ಲಿ ಹರಾಜು ಕರೀತಾ ಇರ್ತಾರೆ, ನಮಗೆ ಬೇಕಾದಷ್ಟು ಹರಾಜನ್ನ ಕರಿಬೋದು. ಇದು ಹೇಗೆ ಸಾಧ್ಯ? ಏನು ಅಂಗಡಿ ಯಾರೋ ಹೇಳ್ತಾರೆ ಹೈಕೋರ್ಟ್ ಅಲ್ಲಿ ಆದೇಶ ಆಗಿದೆ. ಹೈಕೋರ್ಟ್ ಆದೇಶದ ಪ್ರಕಾರ ಹಳೆ ಹರಾಜುದಾರರು ಏನಿದ್ದಾರೆ ಅವರು ಹರಾಜಿಗಿಂತ 5% ಹೆಚ್ಚುವರಿಯಾಗಿ ಅವರಿಗೆ ಕಟ್ಟಿದ್ರೆ, ಪುರಸಭೆ ಕಟ್ಟಿದ್ರೆ ಅವರಿಗೆ ಅಂಗಡಿಗಳನ್ನ ಬಿಟ್ಕೊಡ್ಬೇಕಾಗಿದೆ ಅಂತ ಹೇಳ್ತಾರೆ. ಆದ್ರೆ ಯಾವ ಆದೇಶದ ಅನ್ವಯ, ನಿಮ್ಮ ಕಂದಾಯ ಆದೇಶ ಇದೆಯಾ? ಯಾವ ಸೆಕ್ಷನ್ ಅಡಿಯಲ್ಲಿ ಮರು ಹರಾಜು ಮಾಡಿದಾಗ ಅಂಗಡಿ ಮಾಲೀಕರು 5% ಹೆಚ್ಚುವರಿಯಾಗಿ ಕಟ್ಟಿದ್ರೆ ಅವರಿಗೆ ಅಂಗಡಿಗಳನ್ನ ಬಿಟ್ಕೊಡ್ಬೇಕಂತಕ್ಕಂಥದ್ದು ಯಾವ ಕಂದಾಯ ಆಕ್ಟಲ್ಲಿದೆ? ಅದನ್ನಾದ್ರೂ ನೀವು ಪರಿಶೀಲನೆ ಮಾಡ್ಬೇಕಲ್ವಾ? ಯಾರೋ 54014 1917ರಲ್ಲಿ ರಿಟ್ ಪಿಟಿಷನ್ ಹಾಕೊಳ್ತಾರೆ ಇಲ್ಲಿ ಹೈಕೋರ್ಟ್ಗೆ. ಅವರು ಎಷ್ಟು ಜನ ಹೋಗ್ತಾರೆ? 28 ಜನ ಹೈಕೋರ್ಟ್ಗೆ ಹೋಗ್ತಾರೆ. ಏನಂತ ಹೋಗ್ತಾರೆ? ನಾವು 12 ವರ್ಷಗಳಾಗ್ಬಿಟ್ಟಿದೆ, ನಾವು ಮರು ಹರಾಜು ಮಾಡ್ತಾ ಇದ್ದಾರೆ, ಅದಕ್ಕೆ ನಮಗೆ ಪ್ರಿಯಾರಿಟಿ ಕೊಡ್ಬೇಕು, ನಮಗೆ ಅದೇ ಅಂಗಡಿಗಳನ್ನ ನಾವು ಮುಂದುವರಿಸಬೇಕು ಅಂತೇಳಿ ಹೋಗ್ತದೆ. ಆದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ಹಳೆ ಅಂಗಡಿ ಮಳಿಗೆಗಳಿಗೆ, ಆದ್ರೆ ಹೊಸ ಅಂಗಡಿ ಮಳಿಗೆಗಳಿಗಲ್ಲ. ಹಳೆ ಅಂಗಡಿಗಳಿಗೆ ಹಿರಿಯ ಹರಾಜು ಮಾಡಿದ್ರೆ ಪ್ರಿಯಾರಿಟಿ ಕೊಡ್ಲಿ. ಆದ್ರೆ ನೀವು ಬಸ್ ಸ್ಟ್ಯಾಂಡ್ ಅನ್ನ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಅನ್ನ ಕಟ್ಟಿ ಆಮೇಲೆ ನೀವು ಅಂಗಡಿ ಮಳಿಗೆಗಳನ್ನ ಹರಾಜಾಗ್ತಕ್ಕಂಥ ಪ್ರಕ್ರಿಯೆ ಮಾಡಬೇಕಾಗಿತ್ತು. ಇನ್ನು ಸುಮಾರು ವರ್ಷಗಳಾಗುತ್ತೆ. ಏನು ಅಂಗಡಿ ಮಳಿಗೆಗಳು ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗಿ ಅಂಗಡಿ ಮಳಿಗೆಗಳನ್ನ ಹರಾಜು ಮಾಡ್ಲಿಕ್ಕೆ ಸುಮಾರು 2-3 ವರ್ಷ ಆಗ್ಬೋದು. ಆದ್ರೆ ನೀವೇ ಈಗಲೇ ನೀವು ಈ ಹರಾಜು ಪ್ರಕ್ರಿಯೆಯನ್ನ ಕೈಗೊಂಡಿರ್ತಕ್ಕಂಥದ್ದು ಇವತ್ತು ಸಾರ್ವಜನಿಕರಿಂದ ಹಣ ಪಡೆದು ಅವರಿಗೆ ಅನ್ಯಾಯ ಮಾಡಲಿಕ್ಕೆ, ಬಡವರಿಗೆ ಅನ್ಯಾಯ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಪುರಸಭಾ ಅಧಿಕಾರಿಗಳಿಗೆ ನಮ್ಮ ಧಿಕ್ಕಾರ ಇದೆ. ಅದೇ ಅಲ್ಲದೆ ಸಾಮಾನ್ಯ ವರ್ಗಕ್ಕೂ ಮತ್ತೆ ಪರಿಶಿಷ್ಟ ವರ್ಗಕ್ಕೂ EMD amount 50,000 ಕಟ್ಟಬೇಕು ಅಂತ ಹೇಳ್ತಾರೆ. ಆಯ್ತಪ್ಪ, ಮೀಸಲಾತಿಯನ್ನ ಕೊಟ್ಟಿದ್ದೀರಾ ನೀವು, 7 ಅಂಗಡಿಗಳ ಮೀಸಲಾತಿಯನ್ನ ಕೊಟ್ಟಿದ್ದೀರಾ. ಅವ್ರಿಗೂ ಆರ್ಥಿಕವಾಗಿ ನಾವು ಸಮಾನರಾಗಿ ಪ್ರಬಲರಾಗಿದ್ದೀವಾ? ನಾವು 50,000 ಕಟ್ಟಬೇಕಲ್ಲ, ಕಟ್ಟೋದಕ್ಕೆ ನಮ್ಗಿಂತ ಸಾಧ್ಯ ಆಗುತ್ತಾ? ಇದರಿಂದ ಸಹ ಇವತ್ತು ಬಡವರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಅದರಲ್ಲಿ ಇವರು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂಥವರು ಕಡ್ಡಾಯವಾಗಿ 50,000 ರೂಗಳನ್ನ ಮುಂಗಡವಾಗಿ ಕಟ್ಟಬೇಕು ಅಂತಾರೆ. ನಮ್ಮ ಕೈಲಿ ಸಾಧ್ಯ ಆಗುತ್ತಾ ಮುಂಗಡವಾಗಿ ಕಟ್ಟೋದಕ್ಕೆ? ಇದೆಲ್ಲಾನು ಸಹ ಸಾರ್ವಜನಿಕರ ದಿಕ್ಕನ್ನು ತಪ್ಪಿಸಿ ಹಳೆ ಅಂಗಡಿ ಹರಾಜುದಾರರು ಯಾರಿದಾರೋ ಅವರಿಗೆ ಅಂಗಡಿಗಳನ್ನ ಕೊಡಿಸ್ತಕ್ಕಂಥ ಇದು ದೊಡ್ಡ ಹುನ್ನಾರ ಇವತ್ತು ಪುರಸಭಾ ಮತ್ತು ಅಥವಾ ನಗರಸಭಾ ಅಧಿಕಾರಿಗಳು ದೊಡ್ಡ ಹುನ್ನಾರ ಮಾಡಿದ್ದಾರೆ. ಇವತ್ತು ಬಡವರಿಗೆ ಪುರಸಭೆಯಿಂದಾಗ್ಲಿ ಅಥವಾ ನಗರಸಭೆಯಿಂದಾಗ್ಲಿ ಯಾವುದೇ ಸಹ ಅನುಕೂಲ ಆಗೋದಿಲ್ಲ ಹರಾಜು ಪ್ರಕ್ರಿಯೆಯಿಂದ. ಇದು ಸರ್ಕಾರಕ್ಕೆ ತುಂಬಲಾರದಂತ ನಷ್ಟ ಆಗ್ತಾ ಇದೆ. ಅದೇ ಅಲ್ಲದೆ ಹಳೆ ಅಂಗಡಿ ಹರಾಜು ಹಾಕಿದ್ರಲ್ಲ, ಅದರಲ್ಲಿ ಒಬ್ಬ ದಲಿತ ಅಂತಕ್ಕಂಥ ಸಿದ್ದಪ್ಪ ಅಂತಕ್ಕಂಥವ್ನು ಹರಾಜ ಕರೆದ, ಅದನ್ನು ಬೇರೆಯವರಿಗೆ ಹರಾಜನ್ನು ಕೊಟ್ಟ. ಆದ್ರೆ ಅವ್ರ ಅಂಗಡಿ ಬಾಡಿಗೆನೆ ಕಟ್ಟದೇನೆ 25 ಲಕ್ಷಗಳು ಕಟ್ಟಬೇಕಾಗಿತ್ತು. ಅಂಗಡಿ ಬಾಗ್ಲಾಕಿದ್ರಿ. ಇವತ್ತು ಅವನ ಮೇಲೆ ಕೇಸು ಮಾಡಲಿಲ್ಲ, ಮೂಲ ಹರಾಜುದಾರರನ್ನ ಕರ್ಕೊಂಬಂದಿಲ್ಲ ನೀವು, ಅವನ ಕೇಸು ಮಾಡಲಿಲ್ಲ, ಪುರಸಭೆಗೆ ಕಟ್ಟಬೇಕಾಗಿರ್ತಕ್ಕಂಥ ದುಡ್ಡನ್ನು ನೀವು ಕಟ್ಕೊಂಡಿಲ್ಲ. 50 ಲಕ್ಷ ಯಾರ ದುಡ್ಡದು? ಸಾರ್ವಜನಿಕರ ದುಡ್ಡಲ್ವಾ? ಈ ಪುರಸಭೆಗೆ 50 ಲಕ್ಷ ಅಂದ್ರೆ ಏನು ಸಾಮಾನ್ಯನಾ? ಯಾವುದೋ ಒಂದು ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ನೀವು ಈ ಕತೆ ಮಾಡಲ್ಲ ಸ್ವಾಮಿ. ಅಂತದ್ರಲ್ಲಿ 50 ಲಕ್ಷ ನೀವು ಬಿಟ್ಕೊಂಡಿದ್ದೀರ ಅಂದ್ರೆ ಇದಕ್ಕಿಂತ ದೊಡ್ಡ ವಿಪರ್ಯಾಸ ಇದೆಯಾ? ಈ ಎಲ್ಲಾ ಕಾರಣಗಳಿಂದ ಮಾನ್ಯ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಮಾಡ್ತಾ ಇದೀವಿ. ನೋಡಿ ಸ್ವಾಮಿ, ಇವತ್ತು ಕಟ್ಟಡವನ್ನು ನಿರ್ಮಾಣ ಮಾಡಿ ಬಹಿರಂಗ ಹರಾಜು ಮಾಡಬೇಕೆ ವಿನಃ ಈ ಹರಾಜು ಪ್ರಕ್ರಿಯೆಗೆ ನಾವು ಅನುಮತಿಯನ್ನ ಕೊಡಬಾರ್ದು. ತಾವು ಒಂದು ವೇಳೆ ನೀವು ಅನುಮತಿ ಕೊಟ್ರೆ ನಾವು ಕಾನೂನು ಹೋರಾಟವನ್ನ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಬಹಿರಂಗ ಹರಾಜು ಮಾಡಬೇಕೆ ವಿನಃ ಈ ಹರಾಜು ಮಾಡಬಾರ್ದು ಅಂತೇಳಿ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿಯನ್ನ ಮಾಡ್ತೇವೆ. ಮತ್ತೆ ಒಂದು ವೇಳೆ ಇವರೇನಾದ್ರೂ ಆ ಪ್ರಕ್ರಿಯೆ ಮುಂದುವರೆದ್ರೆ ನಾವು ಕಾನೂನು ಹೋರಾಟ ಮಾಡಲಿಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಿದ್ಧವಾಗಿದೆ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಹಿಂದೆ ಪುರಸಭೆ ಇತ್ತು, ಇವತ್ತು ನಗರಸಭೆಯಾಗಿ ಅನುಮೋದನೆ ಆಗಿದೆ. ಈ ಒಂದು ನಗರಸಭೆ ಆಗೋದಕ್ಕೆ ಏನು ನಮ್ಮ ಶಾಸಕರ ಶತ ಪ್ರಯತ್ನ ಪಟ್ಟು ಒಂದು ನಗರಸಭೆಯನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ಸಂಘರ್ಷ ಸಮಿತಿ ಪರವಾಗಿ ಮೊದಲಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಿಂದೆ ಪುರಸಭಾ ಮುಖ್ಯಾಧಿಕಾರಿಗಳಿದ್ರು, ಆದರೆ ಈಗ ನಗರಸಭಾ ಆಯುಕ್ತರಾಗಿದ್ದಾರೆ ನಮ್ಮ ಪ್ರದೀಪ್ ಸರ್ಗೆ, ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದರೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು 76 ಅಂಗಡಿಗಳನ್ನ ಈ ಹರಾಜು ಮುಖಾಂತರ ಹರಾಜು ಹಾಕ್ಲಿಕ್ಕೆ ಎಲ್ಲ ಪ್ರಕ್ರಿಯೆಯನ್ನು ಸಹ ಮಾನ್ಯ ಆಯುಕ್ತರು ಮಾಡಿದ್ದಾರೆ. ಆದರೆ ಹೇಗಿದೆ ಅಂದ್ರೆ, ಮಗು ಹುಟ್ಟೋದಕ್ಕೂ ಮುಂಚಿತವಾಗಿ ಕುಲಾಯಿ ಹೊಲಿಸಿದ್ರು ಅಂತೇಳಿ ನಮ್ಮ ನಗರಸಭೆ ಒಂದು ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು ಅದೇನೋ ದುರದೃಷ್ಟಕರ. ಅಂದ್ರೆ ಹಳೆ ಬಸ್ ಸ್ಟ್ಯಾಂಡ್ ಅನ್ನ ಕೆಡವಿ ಹೊಸ ಬಸ್ ಸ್ಟ್ಯಾಂಡ್ ಆದ್ಮೇಲೆ ಅದನ್ನ ಅಂಗಡಿಗಳನ್ನ ನಿರ್ಮಾಣ ಮಾಡಿ ಫಿಸಿಕಲಿ ಬಹಿರಂಗ ಹರಾಜನ್ನ ಕರಿಬೇಕಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ ಇತ್ತು. ಆದ್ರೆ ಅಂಗಡಿ ಮಳಿಗೆಗಳು ಇನ್ನೂ ನಿರ್ಮಾಣನೇ ಆಗ್ಲಿಲ್ಲ, ಆಗ್ಲೇ ಈ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇದು ಹಳೆ ಅಂಗಡಿ ಹರಾಜುದಾರಿದ್ರಲ್ಲ ಅವರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಮಾನ್ಯ ಪುರಸಭಾ ಒಕ್ಕೂಟ ಅಂದ್ರೆ ನಗರಸಭಾ ಆಡಳಿತ ಮಂಡಳಿ ಸಿದ್ಧವಾಗಿದೆ. ಆದ್ರೆ ಇದರಿಂದ ಸಾರ್ವಜನಿಕರಿಗೆ ಯಾವುದೇ ಅನುಕೂಲ ಆಗೋದಿಲ್ಲ, ಅನಾನುಕೂಲನೇ. ಯಾಕಂದ್ರೆ ಇನ್ನೊಂದು ಒಂದು ಷರತ್ತುಗಳಲ್ಲಿ ಒಂದು ಅನ್ವಯ ಹಾಕಿದ್ದಾರೆ. ಸಾಮಾನ್ಯ ವರ್ಗ 50,000ನು ಕಟ್ಟಬೇಕು, SC STಗಳು ಸಹ 50,000ನೇ ಕಟ್ಟಬೇಕು. ನಾವು ಸಾಮಾನ್ಯ ವರ್ಗ 50,000 ಕೊಡ್ತಾರಂದ್ರೆ ಕಟ್ಟೋದಕ್ಕೆ ಸಿದ್ಧರಿದ್ದಾರೆ ಅಂದಾಗ ನಾವು ಕಟ್ಟೋದಕ್ಕೆ ಅಷ್ಟೊಂದು ಪ್ರಬಲರಾಗಿದ್ದೀರಾ? ನಾವು ಆರ್ಥಿಕವಾಗಿ ಅಭಿವೃದ್ಧಿ ಆಗಿದ್ದೀವಾ? ಇಲ್ಲ. ಅದೇ ಅಲ್ಲದೆ ಹಿಂದೆ ನಾವೊಂದು ಆಪಾದನೆಯನ್ನು ಮಾಡಿದ್ವಿ, ಆರೋಪವನ್ನು ಮಾಡಿದ್ವಿ. ಯಾವ ಒಬ್ಬ ಪರಿಶಿಷ್ಟ ಜಾತಿಯ ವ್ಯಕ್ತಿ ಹರಾಜಲ್ಲಿ ಭಾಗವಹಿಸ್ತಾನೆ, ಹರಾಜಲ್ಲಿ ಭಾಗವಹಿಸಿ ಅವರು ಬೇರೆಯವರಿಗೆ ಬಾಡಿಗೆಯನ್ನ ಕೊಡ್ತಾರೆ. ಅವರು ಪುರಸಭೆಗೆ ಬಾಡಿಗೆಯನ್ನ ಕಟ್ಟದೇನೆ 50 ಲಕ್ಷ ರೂಗಳನ್ನ ಕಟ್ಟಬೇಕಾಗಿತ್ತು ಬಾಡಿಗೆ. ಪುರಸಭೆ ಅಧಿಕಾರಿಗಳೇ ಹೋಗಿ ಬೀಗ ಹಾಕ್ತಾರೆ. ಇದುವರೆಗೂ ಅವನ ಮೇಲೆ, ಮೂಲ ಹರಾಜಾರನ ಮೇಲೆ ಕೇಸ್ ಕೊಡ್ಲಿಲ್ಲ, ಅವನ ಮೇಲೆ FIR ಮಾಡಿಸ್ಲಿಲ್ಲ. ಮತ್ತೆ ಹರಾಜು ಬಾಡಿಗೆದಾರನ ಮೇಲೆ ಬಾಡಿಗೆ ಕಟ್ಟೋದಕ್ಕೂ ಸಹ ಇವ್ರ ಕೈಲಿ ಸಾಧ್ಯ ಆಗಲಿ. ಅಂದ್ರೆ 50 ಲಕ್ಷ ರೂಪಾಯಿ ಇವತ್ತು ನಮ್ಮ ನಗರಸಭೆಗೆ ಅಥವಾ ಪುರಸಭೆಗೆ ಹೊರೆ ಆಗಿದೆ, ನಷ್ಟ ಆಗಿದೆ. ಈ ಎಲ್ಲ ಕಾರಣಗಳಿಂದ. ಆಮೇಲೆ ಇವ್ರು ಹೇಳ್ತಾರೆ ಹೈಕೋರ್ಟ್ ಇಂದ ರಿಟ್ ಪಿಟಿಷನ್ಗೆ ಹೋಗಿದ್ದಾರೆ, ನಮಗೆ ಹೈಕೋರ್ಟ್ ಆದೇಶ ಮಾಡಿದೆ, ಮೂಲ ಹರಾಜುದಾರರಲ್ಲಿ ಏನು ಹರಾಜು ನಡೆಯುತ್ತೋ ಅದರಲ್ಲಿ 5% ಹೆಚ್ಚಾವರಿ ಕಟ್ಟಿದಾಗ ಅಂಗಡಿಗಳು ಅವರಿಗೆ ಬಿಟ್ಕೊಡ್ಬೇಕು ಅಂತೇಳಿ ಒಂದು ಆದೇಶ ಆಗಿದೆ ಅಂತ. ಯಾವ್ದಾದ್ರೂ ಆಗ್ಲಿ, ಹಳೆ ಅಂಗಡಿಗಳಿಗೆ ಆದೇಶ ಆಗಿದೆ ವಿನಃ ಹೊಸ ಅಂಗಡಿಗಳಿಗೆ ಆದೇಶ ಇಲ್ವಲ್ಲ. ಯಾಕೆ ನೀವು ಅದನ್ನ ಕರಪತ್ರದಲ್ಲಿ ನೀವು ಆ ಒಂದು ಸೆಂಟೆನ್ಸ್ ಅನ್ನ ನೀವು ಮುದ್ರಿಸಿದ್ರಿ? ಹೊಸ ಅಂಗಡಿಗಳಾದಾಗ ನೀವು ಕರಪತ್ರ ಮುದ್ರಿಸಿ ಎಲ್ರಿಗೂ ಸಹ ಬಹಿರಂಗ ಹರಾಜನ್ನು ಮಾಡಿ. ನಮ್ಮ ಸಂಘಟನೆ ವತಿಯಿಂದ ಈ ಹರಾಜು ಪ್ರಕ್ರಿಯೆಗೆ ವಿರೋಧ ಇದೆ. ಒಂದು ವೇಳೆ ನೀವು ಈ ಹರಾಜು ಪ್ರಕ್ರಿಯೆಯನ್ನ ಮುಂದುವರಿಸಿದ್ದೆ ಆದ್ರೆ ನಾವು ಕಾನೂನು ಹೋರಾಟ ಮಾಡ್ಲಿಕ್ಕೂ ಸಹ ನಾವು ಸಿದ್ಧ ಇದೀವಿ ಅಂತ ಮಾತನ್ನ ಹೇಳ್ತಾ, ಮಾನ್ಯ ನಗರಸಭಾ ಆಯುಕ್ತರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಹರಾಜಿಗೆ ನೀವು ಯಾವುದೇ ರೀತಿ ಅವಕಾಶ ಮಾಡಿಕೊಡ್ಬಾರ್ದು. ಮೊದಲು ಏನು ಸುಮಾರು 18-20 ವರ್ಷ ಆಗಿದೆ ಅಂಗಡಿ ಮಳಿಗೆಗಳು ಹರಾಜಾಗಿ, ಮತ್ತೆ ರೀ ಹರಾಜು ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ ವಿನಃ ಮಗು ಹುಟ್ಟಕ್ಕೂ ಮುಂಚಿತವಾಗಿ ಕುಳಾಯಿ ಒಳಸ್ತಕ್ಕಂಥ ಪ್ರವೃತ್ತಿ ನಮ್ಮ ಮಾಲೂರು ನಗರಸಭೆಗೆ ಬರಬಾರ್ದು ಅಂತ ಮಾತನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ಪುರಸಭಾ ನಗರಸಭಾ ಆಯುಕ್ತರಿಗೆ ಒಂದು ಮನವಿಯನ್ನು ಮಾಡ್ತೇವೆ. ದಯವಿಟ್ಟು ನೀವು ಈ ಹರಾಜು ಪ್ರಕ್ರಿಯೆಯನ್ನ ಈ ಕೂಡಲೇ ಕೈ ಬಿಡದೆ ಹೋದ್ರೆ ನಾವು ಕಾನೂನು ಹೋರಾಟವನ್ನು ಮಾಡ್ತೀವಿ. ದಯವಿಟ್ಟು ಪರ್ಮನೆಂಟ್ ಆಗಿ ಬಸ್ ಸ್ಟ್ಯಾಂಡ್ ಸಹ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಹೋಗ್ತಕ್ಕಂಥ ಕಾನೂನು ಹೋರಾಟದಲ್ಲಿ ಬಸ್ ಸ್ಟ್ಯಾಂಡ್ ಸಹ ನಿರ್ಮಾಣ ಮಾಡ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ದಯವಿಟ್ಟು ಇದು ಸಾರ್ವಜನಿಕರಿಗೆ ಒಳ್ಳೆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ ನಮ್ಮ ಶಾಸಕರು. ದಯವಿಟ್ಟು ಈ ಹರಾಜು ಪ್ರಕ್ರಿಯೆಯನ್ನ ಹೊರತುಪಡಿಸಿ ನೀವು ಅಂಗಡಿ ಮಳಿಗೆಗಳನ್ನ ಡೆಮಾಲಿಷ್ ಮಾಡಿ ಹೊಸದಾಗಿ ಅಂಗಡಿಗಳನ್ನ ಕಟ್ಟಿ ಆಮೇಲೆ ನೀವು ಆ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನ ಮಾಡಬೇಕು ಅಂತೇಳಿ ನಾವು ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ದಯವಿಟ್ಟು ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ಬೇಕು ಅಂತೇಳಿ ವಿನಂತಿಸ್ಕೊಳ್ತೇನೆ. ಅಲ್ಲ, ಈಗ
ಈಗ ಏನು ಇವ್ರು ಮನವಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಟ್ಟು ಜಿಲ್ಲಾಧಿಕಾರಿಗಳ ಸೂಚನೆ ಏನು ಬರುತ್ತೆ ಆ ರೀತಿ ಕ್ರಮ ವಹಿಸ್ತೀವಿ.
ನಿಲ್ಲಲಿ ನಿಲ್ಲಲಿ, ಈ ಹರಾಜು ನಿಲ್ಲಲಿ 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 ನಿಲ್ಲಲಿ. ಕರ್ನಾಟಕ ವರ್ತಕರ ಸಂಸ್ಥೆ ಹೋರಾಟಕ್ಕೆ, ಕರ್ನಾಟಕ ವರ್ತಕರ ಸಂಸ್ಥೆ ಹೋರಾಟಕ್ಕೆ ಜೈ ಭೀಮ್.